ಗಜೇಂದ್ರಗಡ ತಾಲೂಕಿನ ಸೂಡಿ ಗ್ರಾಮದ 1ನೇ ವಾರ್ಡಿನಲ್ಲಿರುವ ಕಸ್ತೂರಬಾ ಬಾಲಿಕಾ ವಿದ್ಯಾಲಯದ ವಸತಿ ನಿವಾಸದ ಹತ್ತಿರ ಗಟಾರುಗಳು ತುಂಬಿ ಗೊಬ್ಬು ನಾರುತ್ತಿವೆ. ಇದರಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು, ಪ್ರತಿದಿನ 4ರಿಂದ 5 ವಿದ್ಯಾರ್ಥಿಗಳಾದರೂ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಗಟಾರ ಸ್ವಚ್ಛಗೊಳಿಸಬೇಕೆಂದು ಅನೇಕ ಬಾರಿ ಮನವಿ ಪತ್ರ ಕೊಟ್ಟರೂ ಗ್ರಾಮ ಪಂಚಾಯಿತಿಯ ಪಿಡಿಒ ಆಗಲಿ, ಸಿಬ್ಬಂದಿಗಳೇ ಆಗಲಿ, ಚುನಾಯಿತ ಪ್ರತಿನಿಧಿಗಳೇ ಆಗಲಿ ಯಾರೂ ಸ್ಥಳಕ್ಕೆ ಬಂದಿಲ್ಲ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅನೇಕ ಬಾರಿ ತಿಳಿಸಿದರೂ ಕೂಡ ಯಾರೂ ಯಾವ ಸದಸ್ಯರಾಗಲಿ ಅಧ್ಯಕ್ಷರಾಗಲಿ ಕಣ್ಣೆತ್ತಿ ನೋಡುತ್ತಿಲ್ಲ. ಒಟ್ಟಾರೆ ಸೂಡಿ ಗ್ರಾಮವು ಹಲವು ಕಾರಣಗಳಿಂದ ಸುದ್ದಿಯಲ್ಲಿದೆ. ಇನ್ನಾದರೂ ಅಧಿಕಾರಿಗಳು, ರಾಜಕಾರಣಿಗಳು ಇದರ ಬಗ್ಗೆ ಗಮನ ಹರಿಸಿ ಸ್ವಚ್ಛ ಮಾಡಿದರೆ ಸಾಕು ಎಂದು ವಿದ್ಯಾರ್ಥಿಗಳು ತಮ್ಮ ಅಳಲು ತೋಡಿಕೊಂಡಿದ್ದಾರೆ.
ಕಸ್ತೂರ್ಬಾ ಗಾಂಧಿ ಬಾಲಿಕಾ ಸಹ ನಿವಾಸ ವಿದ್ಯಾಲಯ ಸೂಡಿ, ಈ ಶಾಲೆಯ ಒಂದು ಪ್ರಧಾನ ಗುರುಮಾತೆಯರು ಪ್ರೀತಿ ಹೊಸಮನಿ ಅಂತ. ನಾವು ಪಂಚಾಯತಿಗೆ ಸಾಕಷ್ಟು ಸಲ ಅರ್ಜಿಯನ್ನು ಕೊಟ್ಟಿರುತ್ತೇವೆ. ಎಲ್ಲ ಇದು ನಮ್ಮ ಒಂದು ಹಾಸ್ಟೆಲಿನ ಬಾಜು ಇಲ್ಲಿ ಗಟರ ಇರುವುದರಿಂದ ಆ ಗಟರಿಗೆ ಬಂದು ಪ್ರತಿಯೊಬ್ಬರು ಕಸವನ್ನು ಹಾಕ್ತಾ ಇದ್ದಾರೆ ಸುತ್ತಮುತ್ತಲಿನ ಜನ. ನಾವು ಸಾಕಷ್ಟು ಸಲ ವಿನಂತಿನೂ ಮಾಡಿಕೊಂಡಿದ್ದೇವೆ ಮತ್ತು ಅರ್ಜಿಗಳನ್ನು ಕೊಟ್ಟಿದ್ದೇವೆ. ಆ ಒಂದು ಅರ್ಜಿಗೆ ಪಂಚಾಯತಿಯವರು ಸ್ಪಂದಿಸಿರುವುದಿಲ್ಲ. ಅದಕ್ಕಾಗಿ ಈ ಒಂದು ಸ್ವಚ್ಛತೆಯನ್ನು ಮಾಡಿಸ್ಬೇಕಾಗಂತೇಳಿ ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಯಾಕೆಂದರೆ ನಮ್ಮ ಶಾಲೆಯ ವಸತಿ ನಿಲಯವಾಗಿರುವುದರಿಂದ ವಿದ್ಯಾರ್ಥಿಗಳು ಇಲ್ಲಿ ಸಾಕಷ್ಟು ಜನಕ್ಕೆ 15 ದಿವಸಕ್ಕೊಮ್ಮೆ ನಾವು ದವಾಖಾನೆಗೆ ಕರ್ಕೊಂಡು ಹೋಗೋದಾಗಲಿಕ್ಕೆ ಆಗಕತ್ತದೆ. ಬರೀ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಮಲಗ್ತಾ ಇದ್ದಾರೆ. ಅದಕ್ಕಾಗಿ ದಯಾಳುಗಳಾದ ತಾವು ಈ ಒಂದು ಕೆಲಸವನ್ನ ಮಾಡಿಕೊಡಬೇಕಂತೇಳಿ ಕೇಳ್ಕೊಳ್ತೇನೆ.